ಹಾಯ್ ಎಲ್ರಿಗೂ, ಎಲ್ರಿಗೂ ರಕ್ಷಾಬಂಧನದ ಶುಭಾಶಯಗಳು. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ಸೋಮವಾರ ರಕ್ಷಾಬಂಧನ ಆಗಿರೋದ್ರಿಂದ ಬೆಳಿಗ್ಗೆಯಿಂದ ಏನು ಅಷ್ಟೇನು ಕೆಲಸ ಇರಲಿಲ್ಲ. ಆಮೇಲೆ ಸಂಜೆ ಬಟ್ಟೆ ಎಲ್ಲ ವಾಶ್ ಮಾಡಿ ಸ್ನಾನ ಮುಗಿಸ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಮನು ಅವರು ಬಿಲ್ ಮಾಡಿಸಿದ್ರು, ಅಂದರೆ ಟ್ರಾವೆಲ್ಸ್ದು ಮತ್ತು Visiting Card ಕೂಡ ಮಾಡಿಸಿದ್ರು. ಅದನ್ನು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಏನೇ ಒಂದು ಯಶಸ್ಸು ಕಾಣಬೇಕು ಅಂತ ಅಂದ್ರೂ ದೇವರ ಆಶೀರ್ವಾದ ತುಂಬಾ ಮುಖ್ಯ ಆಗಿರುತ್ತೆ. ಸೊ ಹಾಗಾಗಿ ಫಸ್ಟು ಏನೇ ಮಾಡಿದ್ರು ನಾವು ದೇವ್ರ ಪೂಜೆ ಮಾಡೇ ಮಾಡ್ತೀವಿ. ಹಾಗಾಗಿ ದೇವ್ರ ಮನೇಲಿಟ್ಟು ಪೂಜೆ ಎಲ್ಲ ಮುಗಿಸ್ದೆ. ಆಮೇಲೆ ಇವತ್ತು ನನ್ನ ತಮ್ಮ ಎಲ್ಲ ಬರ್ತಾರೆ ರಾಖಿ ಕಟ್ಟಿಸ್ಕೊಳ್ಳೋದಕ್ಕೆ. ಹಾಗಾಗಿ ಸ್ಪೆಷಲಾಗಿ ಜಾಮೂನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಾಲ್ ಕೂಡ ಮಾಡಿದ್ದೀನಿ, ಎಲ್ಲರೂ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಎಲ್ಲನೂ ರೆಡಿ ಮಾಡಿ ಒಂದು ಕಡೆ ಎತ್ತಿಟ್ಕೊಂಡಿದ್ದೀನಿ.
ಇಲ್ಲಿ ಇಲ್ಲಿ.
ದರ್ಶನ್,
ಕೌಶಿಕ್, ಯಶವಂತ್.
ಎಲ್ಲ ನನ್ನ ಬ್ರದರ್ಸ್. ಅಣ್ಣ ಬನ್ನಿ, ಹಾಯ್ ಗುರು ಅನ್ಬಿಡೋಗು. ಅಪ್ಪ ಇಲ್ಲಿ ಸಂತುನ ಹಾಯ್ ಗುರು ಅನ್ಬಿಡೋಗು, ಹೋಗು.
ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಳಿ, ಹಾಗೆ ಸಪೋರ್ಟ್ ಕೂಡ ಮಾಡಿ.
ಮಗದ ರೊಕ್ಕ ಬಂದಿರ್ತಾನೆ.
ಆದಷ್ಟು ಬೇಗ ಮದುವೆ ಕರೀರಿ ನಮ್ಮನ್ನ.
ಮದುವೆ ಆಗದೆ ಡೌಟ್ ಅವ ಎಲ್ ಕಲ್ದನ. ಯೂಟ್ಯೂಬ್ ಬರ್ತಾ ಇದು ಲವ್. ಆ ಹುಡುಗನೇ ಶಾಕು ಕರ್ಸ್ಬಿಟ್ಟು ರಾಖಿನ ಕಟ್ತಿಲ್ವಲ್ಲ ನನಗೆ ಅಂತ. ಲವ್, ನೀ ಆಮೇಲೆ ಹೇಳ್ಬೇಕಾಯ್ತು, ಈಗ ಕೇಳಿದೆ.
ಸಾರಿ ಸಾರಿ ಅಣ್ಣ.
ಏ, ಮದುವೆ ಆಗ್ಲಿ ಅಂತನಾ?
ಬೇಗ ಮದ್ವೆ.
ಓ, ಬೇಗ ಮದುವೆ ಮಾಡ್ಬಿಟ್ರೆ ಬರೋ ವರ್ಷ ಬರಲ್ಲ ಅವರು, ಹೆಡ್ತೀರ್ ಕಳ್ಸಲ್ಲ ಆಮೇಲೆ. ಯಾವರಣ ಪೇಮೆಂಟ್ ಆಗಿರ್ಬೇಕು ಹೇಳು.
ಹೋಗ್ಬಿಟ್ಟವನೆ.
ಹಾ? ಏ, ಚಾಕ್ಲೇಟ್ ಇಟ್ಟ ತೂಕ ಇದ್ದಿದ್ದ ತಟ್ಟೆ ಕೊಡು. ಬಿಟ್ರೆ ಯಾರು ಕಳ್ಸಲ್ಲ ನೀ ಇಲ್ಲಿಗ. ಅವ್ರ ಹೆಂಡ್ತಿರು ಮದುವೆ ಆಗಲ್ಲ.
ಅವ್ರು ಮಾಡಿದ್ರೆ ಜನ ಅವ್ರಿಗೆ ತಿನ್ನಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ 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 ಅಂತಿರೋದು.
ಅವ್ರು ಮಾಡಿದ್ದು ಅವರೇ ತಿನ್ನಕಾಯ್ತಿಲ್ಲ, ನಾವು ತಿನ್ನಕಂತ. ನಿಜ ನಿಜ.
ಶಾಸ್ತ್ರ ಮಾಡ್ಬಿಡಿ.
ನೆಕ್ಸ್ಟ್ ಟೈಮ್ ಬರೋದಿಲ್ಲ.
ತಮ್ಮಯ್ಯ. ಏನು?
ಈ ವರ್ಷದ ರಕ್ಷಾಬಂಧನ ತುಂಬ ಸ್ಪೆಷಲ್ಲಾಗಿ ಹಾಗೆ ಚೆನ್ನಾಗಿ ಕೂಡ ಆಯಿತು. ನನಗೆ ಸ್ವಂತ ತಮ್ಮ ಅಂತ ಇರೋದು ಒಬ್ಬನೇ, ಅಣ್ಣ ಅಂತ ಯಾರೂ ಇಲ್ಲ. ಹಾಗಾಗಿ ಈ ವರ್ಷ ಎಲ್ಲ ಅಣ್ಣ ತಮ್ಮಂದಿರೆಲ್ಲ ಸೇರಿ ರಕ್ಷಾಬಂಧನ ಆಚರಿಸಿದ್ವಿ. ತುಂಬ ಖುಷಿ ಆಯಿತು. ಅವರೆಲ್ಲ ನಾನು ಕಾಲ್ ಮಾಡಿ ಕರೆದ ತಕ್ಷಣ ಬಂದಿದ್ದಾರೆ. ಸೊ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಹೀಗೆ ಅಣ್ಣ ತಂಗಿ ಅಕ್ಕ ತಮ್ಮಂದಿರ ಸಂಬಂಧ ಯಾವಾಗಲೂ ಚೆನ್ನಾಗಿರಲಿ ಅಂತ ಕೇಳ್ಕೊತೀನಿ. ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೂಡ ಕೇಳ್ಕೊತೀನಿ. ಆಮೇಲೆ ಎಲ್ಲರೂ ಸ್ವೀಟ್ ತಿಂದ್ಕೊಂಡು ಸ್ವಲ್ಪ ಹೊತ್ತಿದ್ದು ಹೊರಟರು. ಹೊರಟಾಗ ತುಂಬ ಲೇಟೇ ಆಗಿತ್ತು. ಊಟ ಮಾಡಿ ಅಂತ ಹೇಳಿದೆ, ಬಟ್ ಬೇಡ ಅಂತ ಹೇಳಿ ಜಾಮೂನ್ ತಿನ್ಕೊಂಡು ಹೊರಟರು. ನನಗಂತೂ ಇವತ್ತು ತುಂಬಾ ಖುಷಿ ಆಯಿತು. ರಕ್ತ ಹಂಚ್ಕೊಂಡು ಹುಟ್ಟಿದವ್ರು ಮಾತ್ರ ಅಣ್ಣ ತಂಗಿ ಅಕ್ಕ ತಮ್ಮ ಆಗ್ತಾರೆ ಅಂತ ಏನಿಲ್ಲ. ನಾವು ಒಬ್ಬರನ್ನ ಮನಸ್ಫೂರ್ತಿಯಾಗಿ ತಮ್ಮ ಅಣ್ಣ ಅಂತ ಕರೆದವರು ಕೂಡ ಆ ಸ್ಥಾನನ ತುಂಬ್ತಾರೆ. ಹಾಗಾಗಿ ನನಗೆ ತಮ್ಮ ಒಬ್ಬನೇ ಆದ್ರೂ ಇವರೆಲ್ಲ ನನಗೆ ಅಣ್ಣ ತಮ್ಮಂದಿರೇ. ಆಮೇಲೆ ನಾವು Visiting Card ಮಾಡಿಸಿದ್ವಲ್ಲ, ಅದನ್ನು ಫಸ್ಟು ಇವರಿಗೆ ಕೊಡ್ತಾಯಿದ್ದೀನಿ. ಯಾಕೆ ಅಂದರೆ ಫಸ್ಟ್ ಮನು ಅವರು ಡ್ಯೂಟಿಗೆ ಹೋದಾಗ ಕೊಡ್ತಾರೆ, ಬಟ್ ಮನೆಗೆ ಬಂದಿದ್ರಲ್ಲ, ಹಾಗಾಗಿ ಫಸ್ಟ್ ಇವರಿಗೆ ಕೊಡೋಣ ಅಂತ ಅನ್ನಿಸ್ತು. ಹಾಗಾಗಿ ಕೊಟ್ವಿ. ಆಮೇಲೆ ಸ್ವಲ್ಪ ಸೆಲ್ಫಿ ತೊಗೊಂಡು ವೀಡಿಯೋಸ್ ಎಲ್ಲ ಮುಗಿಸ್ಕೊಂಡು ನನ್ನ ತಮ್ಮನಿಗೆ ಅಂತ ಒಂದು ಗಿಫ್ಟ್ ಕೊಟ್ಟೆ. ಅಂದರೆ ಗಿಫ್ಟ್ ಅಂದರೆ ಮಾಮೂಲಿ ಮನೆಗೆ ಕ್ಲಾಕ್ ತೊಗೊಂಡಿದ್ದು, ಮಮ್ಮಿ ಮನೆಗೆ ತೊಗೊಂಡಿದ್ದು, ಅದನ್ನು ಗಿಫ್ಟ್ ಅಂತ ಅವನಿಗೆ ಕೊಟ್ಟೆ. ಅವನು ಖುಷಿ ಆದ. ಬಟ್ ಅವನಿಗೆ ಕೊಡಬೇಕು ಅಂತ ಏನು ತೊಗೊಂಡಿರಲಿಲ್ಲ, ಹೇಗಿದ್ದರೂ ಮಮ್ಮಿ ಮನೆಗೆ ಕೊಡಬೇಕಿತ್ತಲ್ಲ ಅಂತ ಹೇಳಿ ಅವನಿಗೆ ಗಿಫ್ಟ್ ಅಂತ ಹೇಳಿ ಕೊಟ್ಟೆ. ಆಮೇಲೆ ಅವರು ಹೊರಟಿದ್ದಾರೆ.
ಬಾಯ್.
ಹಾಗೆ ಯಾರೆಲ್ಲ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿದ್ರು ಎಲ್ರಿಗೂ ಧನ್ಯವಾದಗಳು. ನಮ್ಮ ವೀಡಿಯೋಸ್ನ ಹೀಗೆ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಕೂಡ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಆಗಿರುತ್ತೆ.